ನನಗೆ ಗೊತ್ತಿದ್ದಂಗೆ ಸುಮಾರು 2002, 2003ರ ಸಮಯದಲ್ಲಿ ಪಾತ್ವೇಸ್ ಅನ್ನೋ ಸಂಸ್ಥೆ ರೈಲ್ವೆ ಲೈನ್ ಬಗ್ಗೆ, ಅಂದರೆ ಶಿವಮೊಗ್ಗ ಹೊನ್ನಾಳಿ ಮೂಲಕ ಹರಿಹರದ ಬಗ್ಗೆ ಒಂದು ಸಮೀಕ್ಷೆ ನಡೆಸಿ ಅದರ ವಯಾಬಿಲಿಟಿ ರಿಪೋರ್ಟ್ ರೆಡಿ ಮಾಡಿ ಶಿವಮೊಗ್ಗದಿಂದ ಹರಿಹರಕ್ಕೆ ರೈಲ್ವೆ ಟ್ರ್ಯಾಕ್ ಆಗಬೇಕು ಅನ್ನೋ ಡಿಮ್ಯಾಂಡನ್ನು ಮಾಡಿದ್ವಿ. ಅದು ಚೇಂಬರ್ ಆಫ್ ಕಾಮರ್ಸ್ ಮೂಲಕ ಆಗಿತ್ತು. ಅದು ಯಾತಕ್ಕೆ ಡಿಲೇ ಆಗ್ತಾ ಹೋಯಿತು ಗೊತ್ತಿಲ್ಲ. ಮೋಸ್ಟ್ಲಿ ಕಾಸ್ಟ್ಲಿ ಜಮೀನು ಈ ರೀತಿ ಡಿಲೇ ಆಗ್ತಾ ಹೋಗಿ ಕೊನೆಗೆ ಶಿವಮೊಗ್ಗ, ಶಿಕಾರಿಪುರ, ರಾಣೆಬೆನ್ನೂರಿಗೆ ಲೈನ್ ಆಗಿದ್ದರಿಂದ ಬಹುಶಃ ರೈಲ್ವೆ ಡಿಪಾರ್ಟ್ಮೆಂಟು ಇದಕ್ಕೆ ಶಿವಮೊಗ್ಗ, ಹೊನ್ನಾಳಿ, ಹರಿಹರಕ್ಕೆ ಕೊಡೋದು ಡೌಟ್ ಇದೆ. ಆದರೆ ಅದಾದರೆ ಶಿವಮೊಗ್ಗ, ಹರಿಹರ, ಹುಬ್ಬಳ್ಳಿ ಮೂಲಕ ಎಲ್ಲ ರಾಜ್ಯಗಳಿಗೆ ನಾವು ಕನೆಕ್ಟ್ ಆಗ್ಬೋದು ಅನ್ನೋ ದೃಷ್ಟಿಯಿಂದ ಅದನ್ನು ಕೇಳಿದ್ವಿ. ಬಟ್ ಅದಾಗದೇ ಇರೋದ್ರಿಂದ ಅದ್ರ ಬದಲಾಗಿ ಇದನ್ನು ಕೊಟ್ಟಿದ್ದಾರೆ ಅಂತ ನನ್ನ ಭಾವನೆ. ಬಹುಶಃ ಅಕಸ್ಮಾತ್ ಈ ರೈಲ್ವೆ ಟ್ರ್ಯಾಕ್ ಹಾಕ್ದಿದ್ರು ನಮ್ಮದು ಇನ್ನೊಂದು ಡಿಮ್ಯಾಂಡ್ ಇದೆ, ಶಿವಮೊಗ್ಗ, ಹೊನ್ನಾಳಿ, ಹರಿಹರದ ಮೂಲಕ ಒಂದು ಕೈಗಾರಿಕಾ ಕಾರಿಡಾರ್ನಾದ್ರು ಸರ್ಕಾರ ಮಾಡಬೇಕು ಅನ್ನೋದು ನಮ್ಮ ಅಭಿಲಾಷೆ.
ನಮ್ಮೂರು ನ್ಯಾಮತಿ ಸುರವನ್ನೇ ಶಿವಮೊಗ್ಗ, ಹೊನ್ನಾಳಿ, ಹರಿಹರ ರೈಲು ಹೋಗ್ತಾಯಿತ್ತು, ಈಗ ನಿಂತಿದೆ. ಈಗ ನಮ್ಮ ಕಡೆ ಬಿಟ್ಟು ಶಿಕಾರಿಪುರ ಮಾರ್ಗವಾಗಿ ಮಾಡ್ತಾಯಿದೆ. ಕೇಂದ್ರದೊಳಗೆ ಮೊದಲಿಗೆ ಇದು ಮಾಡಿದರು, ಈಗ ನಿಲ್ಲಿಸಿದ್ದಾರೆ. ನಮಗೀಗ ಬಸ್ಸಿಂದು ತೊಂದರೆ ಆಕ್ಕವೆ, ರೈಲು ನಮಗೆ ಬೇಕು. ನಮಗೆ ಎಲ್ಲರಿಗೂ ಅನುಕೂಲ ಮಾಡಿದರೆ ರೈತರಿಗೂ ಅನುಕೂಲ, ಸಾರ್ವಜನಿಕರಿಗೂ ಅನುಕೂಲ, ಎಲ್ಲರಿಗೂ ಅನುಕೂಲ. ಅದು ಮಾಡಲಿಲ್ಲ ಅಂದರೆ ಅನುಕೂಲ, ಈಗ ಮಾಡಿದ್ರೇ ಅನುಕೂಲ. ಈಗ ರೈಲ್ ಇದ್ದಿದ್ರೆ ಎಷ್ಟು ಅನುಕೂಲ ಆಗೋದು. ಈಗ ನಾವು ಬಂದು ಆ ಕಡೆ ಹಳ್ಳಿಯಿಂದ ಬಂದು ಶಿವಮೊಗ್ಗ ಬಂದು ಹತ್ಬೇಕು. ಈಗ ಬಸ್ಸಿಂದ ಅಡಚಣೆಗಳು ತೊಂದರೆ, ಲಗೇಜಿಗಾಗಲಿ ಯಾವುದಕ್ಕೆ ಆಗಲಿ ಬಿಡೋದ್ರಿಂದ ನಮಗೆ ಅನುಕೂಲ ಇದೆ ನ್ಯಾಮತಿ ಮಾರ್ಗವಾಗಿ.
ಶಿವಮೊಗ್ಗ ಮತ್ತು ಹರಿಹರ ನಡುವೆ ರೈಲ್ವೆ ಮಾರ್ಗ ನಿರ್ಮಾಣ ಮಾಡಬೇಕು ಅನ್ನೋದು ಹಲವು ದಶಕಗಳ ಒಂದು ಬೇಡಿಕೆಯಾಗಿತ್ತು. ಕಾರಣ ಏನಪ್ಪ ಅಂದರೆ, ಮಧ್ಯ ಕರ್ನಾಟಕ ರೈಲ್ವೆ ಸಂಪರ್ಕ ವ್ಯವಸ್ಥೆಯಲ್ಲಿ ಅತ್ಯಂತ ಕ್ರಾಂತಿಕಾರಕ ಬದಲಾವಣೆಯಾಗುತ್ತೆ ಶಿವಮೊಗ್ಗ ಮತ್ತು ಹರಿಹರ ನಡುವೆ ರೈಲ್ವೆ ಮಾರ್ಗ ನಿರ್ಮಾಣ ಮಾಡೋದ್ರಿಂದ ಅಂತ ಒಂದು ಕೂಗಿತ್ತು. ಅದಕ್ಕೆ ಪೂರಕವಾಗಿ 2009ರಲ್ಲಿ BS Yediyurappa ಅವರು ಮುಖ್ಯಮಂತ್ರಿಯಾದಾಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಹಭಾಗಿತ್ವದಲ್ಲಿ ಶಿವಮೊಗ್ಗ ಮತ್ತು ಹರಿಹರ ನಡುವೆ ರೈಲ್ವೆ ಮಾರ್ಗ ನಿರ್ಮಾಣಕ್ಕೆ ಒಂದು ಯೋಜನೆ ರೂಪಿಸಿದರು. ಅಂದು ಕೇಂದ್ರ ರೈಲ್ವೆ ಸಚಿವರಾಗಿದ್ದಂತಹ ಮಮತಾ ಬ್ಯಾನರ್ಜಿ ಅವರು ಗ್ರೀನ್ ಸಿಗ್ನಲ್ ಕೂಡ ಕೊಟ್ಟಿದ್ದರು. ಕರ್ನಾಟಕದಲ್ಲಿ ಇಡೀ ದೇಶದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ಅನುಷ್ಠಾನಗೊಂಡ ಅನುಮತಿ ಸಿಕ್ಕ, ಕೇಂದ್ರ ಸರ್ಕಾರದಿಂದ ಅನುಮತಿ ಸಿಕ್ಕ ಮೊದಲ ಯೋಜನೆ ಶಿವಮೊಗ್ಗ ಹರಿಹರ ರೈಲ್ವೆ ಮಾರ್ಗ ಯೋಜನೆ. ಆನಂತರ ರೈಲ್ವೆ ಇಲಾಖೆ ಸರ್ವೆಯಲ್ಲಿಯೂ ಕೂಡ ಶಿವಮೊಗ್ಗ ಮತ್ತು ಹರಿಹರ ನಡುವೆ ರೈಲ್ವೆ ನಿರ್ಮಾಣ ಮಾಡಿದ್ರೆ ಸಾಕಷ್ಟು ಆರ್ಥಿಕವಾಗಿ ಕೈಗಾರಿಕೆಗಳ ಬೆಳವಣಿಗೆ ದೃಷ್ಟಿಯಿಂದ ಮತ್ತು ವಾಣಿಜ್ಯಾತ್ಮಕ ದೃಷ್ಟಿಯಿಂದ ಮತ್ತು ರೈಲ್ವೆ ಇಲಾಖೆ ಪ್ರಯಾಣಿಕರ ಸಂಚಾರ ದೃಷ್ಟಿಯಿಂದಲೂ ಹೆಚ್ಚು ಅನುಕೂಲ ಆಗುತ್ತೆ. ವಯಬಲ್ ಪ್ರಾಜೆಕ್ಟ್ ಇದು, ಇದು ಮಾಡ್ಬೋದು ಅನ್ನೋದೆಲ್ಲ ಆಯಿತು. ಅನುಮತಿ ಕೂಡ ಸಿಕ್ತು, ಮಾರ್ಗ ಸಮೀಕ್ಷೆ ಕೂಡ ಪೂರ್ಣಗೊಂಡಿತು. ಇನ್ನೇನು ರೈಲ್ವೆ ಮಾರ್ಗ ನಿರ್ಮಾಣಕ್ಕೂ ಕೂಡ ಅನುಮತಿ ಎಲ್ಲದು, ಅದಕ್ಕೂ ಕೂಡ ಗ್ರೀನ್ ಸಿಗ್ನಲ್ ಸಿಕ್ತು. ಆದರೆ ಆ ಯೋಜನೆಗೆ ಅನುಮತಿ ಸಿಕ್ಕಿ ಸರಿಸುಮಾರು 16-17 ವರ್ಷ ಆಗ್ತು. ಇಲ್ಲಿಯವರೆಗೂ ಕೂಡ ಆ ಮಾರ್ಗ ನಿರ್ಮಾಣ ಕಾರ್ಯ ಆರಂಭ ಆಗಿಲ್ಲ. ಪ್ರತಿ ಬಜೆಟ್ನಲ್ಲೂ ಕೂಡ ಒಂದಿಷ್ಟು 1,000 ಎಷ್ಟೋ ಸಾವಿರ ರೂಪಾಯಿ ಈ ಯೋಜನೆಗೆ ಮೀಸಲಿಡ್ತಾ ಬಂದಿದ್ದಾರೆ. ಇಲ್ಲಿಯವರೆಗೂ ಈ ಯೋಜನೆ ಅನುಷ್ಠಾನ ಆಗಿಲ್ಲ. ಕೇಂದ್ರ ಸರ್ಕಾರ, ಕೇಂದ್ರ ರೈಲ್ವೆ ಮಂಡಳಿ ಮತ್ತು ನಮ್ಮ ಶಿವಮೊಗ್ಗ ಲೋಕಸಭಾ ಸದಸ್ಯರು ಶಿವಮೊಗ್ಗ ಹರಿಹರ ರೈಲ್ವೆ ಮಾರ್ಗ ನಿರ್ಮಾಣಕ್ಕೆ ಹೆಚ್ಚಿನ ಆಸಕ್ತಿಯನ್ನು ಕೊಡಬೇಕು. ಆ ಯೋಜನೆಯ ಅನುಷ್ಠಾನಕ್ಕೆ ಗಮನ ಹರಿಸಿದ್ರೆ ಸಾಕಷ್ಟು ಅನುಕೂಲ ಆಗುತ್ತೆ. ಮಧ್ಯ ಕರ್ನಾಟಕ ಸಂಪರ್ಕ ವ್ಯವಸ್ಥೆಯಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ. ಇವತ್ತು ಶಿವಮೊಗ್ಗ ಮಧ್ಯ ಕರ್ನಾಟಕ ಭಾಗದಲ್ಲಿ ಶಿವಮೊಗ್ಗ ಇವತ್ತು ರೈಲ್ವೆ ಹಬ್ಬಾಗಿ ಬೆಳವಣಿಗೆ ಆಗ್ತಾ ಇದೆ. ಅತಿ ವಂದೇ ಭಾರತ್ ರೈಲ್ವೆ ಬರ್ತಿದೆ, ಕೋಚಿಂಗ್ ಡಿಪೋ ಆಗ್ತಾ ಇದೆ. ಮತ್ತು ಶಿವಮೊಗ್ಗ ಶಿಕಾರಿಪುರ ರಾಣೆಬೆನ್ನೂರು ರೈಲ್ವೆ ಮಾರ್ಗ ಕೂಡ ಅನುಷ್ಠಾನ ಆಗ್ತಾ ಇದೆ. ಶಿವಮೊಗ್ಗ ಹರಿಹರ ಮಾರ್ಗ ನಿರ್ಮಾಣ ಆಗಿಬಿಟ್ರೆ ಶಿವಮೊಗ್ಗ ಜಿಲ್ಲೆಗೆ ಅತಿ ಹೆಚ್ಚು ಅನುಕೂಲ ಆಗುತ್ತೆ. ಕಾರಣ ಏನಪ್ಪ ಅಂದರೆ ಇವತ್ತು ಭದ್ರಾವತಿ VISLಗೆ ಗಣಿ ಗುರುತಿಸಿದ್ದಾರೆ. ಅಲ್ಲಿಂದ ಅದಿರ ಆಮದು ಮಾಡ್ಕೊಳೋದಕ್ಕೆಲ್ಲ ವ್ಯವಸ್ಥೆಗಳಾಗ್ತಾ ಇದೆ ಆ ಕಾರ್ಖಾನೆಗೆ. ಶಿವಮೊಗ್ಗ ಹರಿಹರ ಮಾರ್ಗ ನಿರ್ಮಾಣ ಆಗಿಬಿಟ್ರೆ ಬಳ್ಳಾರಿ ಜಿಲ್ಲೆ ಸಂಡೂರಿಂದ ನಮ್ಮ VICL ಫ್ಯಾಕ್ಟ್ರಿಗೆ ಅದಿರು ಸಾಗಣೆಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಆಲ್ರೆಡಿ ಹರಿಹರದಿಂದ ಕೊಟ್ಟೂರು ರೈಲ್ವೆ ಮಾರ್ಗ ಇದೆ. ಕೊಟ್ಟೂರಿಂದ ಜಿಂದಾಲ್ವರೆಗೂ ಬೇರೆ ಖಾಸಗಿ ರೈಲ್ವೆ ಆ ಥರದ್ದೆಲ್ಲ ರೈಲ್ವೆ ಸಂಪರ್ಕ ಇರೋದ್ರಿಂದ ಸಾಕಷ್ಟು ಅನುಕೂಲ ಆಗುತ್ತೆ. ಆಮೇಲೆ ಶಿವಮೊಗ್ಗ ಜಿಲ್ಲೆಯ ಕೈಗಾರಿಕಾ ಬೆಳವಣಿಗೆಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಆಮೇಲೆ ಶಿವಮೊಗ್ಗ ಜಿಲ್ಲೆಯ ರೈಲ್ವೆ ಪ್ರಯಾಣಿಕರಿಗೆ ಉತ್ತರ ಕರ್ನಾಟಕ ಮತ್ತು ಮುಂಬೈ, ಉತ್ತರ ಭಾರತದ ರೈಲ್ವೆ ಮಾರ್ಗ, ರೈಲ್ವೆ ಸಂಪರ್ಕ ವ್ಯವಸ್ಥೆಗೂ ಅತಿ ಹೆಚ್ಚು ಅನುಕೂಲ ಆಗುತ್ತೆ. ಶಿವಮೊಗ್ಗ ಹರಿಹರ ರೈಲ್ವೆ ಮಾರ್ಗ ನಿರ್ಮಾಣಕ್ಕೆ ಕೇಂದ್ರ ಸರ್ಕಾರ ಕ್ರಮ ಕೈಗೊಳ್ಳಬೇಕು, ಮಾರ್ಗ ನಿರ್ಮಾಣಕ್ಕೆ ಅನುಮತಿ ಕೊಡಬೇಕು. ಅತ್ಯಂತ ವಯಬಲ್ ಪ್ರಾಜೆಕ್ಟ್. ಎಷ್ಟು 79 ಕಿಲೋಮೀಟ್ರ್ ಮಾತ್ರ ಇದೆ ಇದು. ಶಿವಮೊಗ್ಗ ಹರಿಹರ ನಡುವೆ 79 ಕಿಲೋಮೀಟ್ರು. ಆಲ್ರೆಡಿ ಮಾರ್ಗ ಹಾದು ಹೋಗೋ ಸ್ಥಳಗಳ ಸಮೀಕ್ಷೆ ಕೂಡ ಪೂರ್ಣಗೊಂಡಿದೆ. ಮಾರ್ಗ ನಿರ್ಮಾಣ ಬಾಕಿ ಇದೆ. ಈ ಮಾರ್ಗ ನಿರ್ಮಾಣಕ್ಕೆ ಕೇಂದ್ರ ಸರ್ಕಾರ ಈಗಲಾದರೂ ಗಮನ ಹರಿಸಲಿ ಅನ್ನೋದೊಂದು ನನ್ನ.
ಇವತ್ತೇನು ಶಿವಮೊಗ್ಗ ಮತ್ತು ಹರಿಹರ ರೈಲು ಮಾರ್ಗದ ನಿರ್ಮಾಣ ವ್ಯವಸ್ಥೆಯಲ್ಲಿ ಏನು ಕೇಂದ್ರ ಸರ್ಕಾರ ಮಂಜೂರಾತಿಯನ್ನು ನೀಡಿತ್ತು, ಇವತ್ತು ಆ ಮಂಜೂರಾತಿಯನ್ನು ಸ್ಥಗಿತಗೊಳಿಸಲಾಗಿದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದರಲ್ಲಿ ಸಾಕಷ್ಟು ಜನಪ್ರತಿನಿಧಿಗಳು ಇದರ ಬಗ್ಗೆ ಕೆಲಸ ಮಾಡಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಆ ಒಂದು ಜನಪ್ರತಿನಿಧಿಗಳು ಈ ಒಂದು ರೈಲ್ವೆ ವ್ಯವಸ್ಥೆ ತರುವ ನಿಟ್ಟಿನಲ್ಲಿ ಹಿಂದೆ ಸರಿದ್ರು. ಏನಕ್ಕೆ ಅಂತ ವಿಚಾರ ಗೊತ್ತಿಲ್ಲ. ಇದರ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಶಿವಮೊಗ್ಗ ಮತ್ತು ಹರಿಹರದ ಮಧ್ಯೆ ರೈಲು ಮಾರ್ಗ ನಿರ್ಮಾಣ ಆದರೆ ಕೈಗಾರಿಕೆಗೆ, ಜನ ಸಂಪರ್ಕಕ್ಕೆ ಮತ್ತು ಜಿಲ್ಲೆ ಜಿಲ್ಲೆಗಳ ಮಧ್ಯೆ ಸಂಪರ್ಕದ ಕೊಂಡಿಯಾಗಿರ್ತಕ್ಕಂತಹ ಈ ಒಂದು ರೈಲು ವ್ಯವಸ್ಥೆ ಎಲ್ಲ ರೀತಿಯ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ವ್ಯವಸ್ಥೆ ಆಗುತ್ತೆ. ಈ ಒಂದು ರೈಲು ಮಾರ್ಗವನ್ನು ಶಿಕಾರಿಪುರ ಮತ್ತು ರಾಣೆಬೆನ್ನೂರು ಮಧ್ಯೆ ಈಗಾಗಲೇ ಕಾಮಗಾರಿ ಆರಂಭ ಆಗಿದೆ. ಈ ಕಾಮಗಾರಿ ಅಷ್ಟು ತ್ವರಿತ ರೀತಿಯಲ್ಲಿ ನಮ್ಮ ಶಿವಮೊಗ್ಗ ಮತ್ತು ಹರಿಹರದ ಮಧ್ಯೆ ಈ ರೈಲ್ವೆ ಕಾಮಗಾರಿ ಚಾಲನೆ ಸಿಕ್ಕಿಲ್ಲ.
ಅಕಸ್ಮಾತ್ ಈ ಒಂದು ಕಾಮಗಾರಿಗೆ ಕೇಂದ್ರ ಸರ್ಕಾರ ಅನುಮತಿ ನೀಡಿ ಚಾಲನೆ ಕೊಟ್ಟಿದ್ದೇ ಆದರೆ ಎರಡೂ ಜಿಲ್ಲೆಗಳ ಮಧ್ಯೆ ಒಳ್ಳೆಯ ಒಂದು ಸಂಪರ್ಕ ವ್ಯವಸ್ಥೆ ಹಾಗೂ ಜನಗಳಿಗೆ, ಸಾರ್ವಜನಿಕರಿಗೆ ಸಂಪರ್ಕ ಅಥವಾ ಸಾರಿಗೆ ಸೌಲಭ್ಯವನ್ನು ಕೊಡಿಸುವಲ್ಲಿ ತುಂಬ ಸಹಕಾರಿಯಾಗ್ತಾಯಿದೆ. ದಯಮಾಡಿ ಈ ಒಂದು ವ್ಯವಸ್ಥೆಯನ್ನು ಜಾರಿಗೆ ತರಬೇಕು. ಇದರ ಒಂದು ಪೂರ ಜವಾಬ್ದಾರಿಯನ್ನು ಜನಪ್ರತಿನಿಧಿಗಳು ಇದರ ಬಗ್ಗೆ ಗಮನ ಹರಿಸಬೇಕು. ಅಕಸ್ಮಾತ್ ಇದು ಜಾರಿಗೆ ತರುವುದು ತುಂಬ ಕಠಿಣ ಅಥವಾ ಕಷ್ಟ ಅಂತ ಸಂದರ್ಭದಲ್ಲಿ ಈ ಒಂದು ಶಿವಮೊಗ್ಗ ಮತ್ತು ಹರಿಹರ ಮಧ್ಯೆ ಕಾರಿಡಾರ್ ವ್ಯವಸ್ಥೆಯನ್ನು ಜಾರಿಗೆ ತರುವುದಾದರೂ ಪ್ರಯತ್ನ ಮಾಡಲಿ ಅಂತೇಳಿ ನಾನು ಶಿವಮೊಗ್ಗದ ಒಬ್ಬ ಪ್ರತಿನಿಧಿಯಾಗಿ ಹೇಳಲಿಕ್ಕೆ ಇಚ್ಛಪಡ್ತೇನೆ.